ಎಲ್ಲ ಎಲ್ಲ
ಇದು ತುಂಬ ದಿನದಿಂದ ನೆನೆಗುದಿ ಬಿದ್ದಿದೆ.
ಹೌದು.
ದಲಿತ ಮುಖಂಡರುಗಳು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಇದಕ್ಕೆ ಮುಕ್ತಿ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇವತ್ತು ಆ, ಬೇಲೂರು ಅಲ್ಲ, ನಮ್ಮ ಅರಕಲಗೂಡು ಆ, ವಿಧಾನಸಭಾ ಕ್ಷೇತ್ರದ ತಾಲೂಕಿಗೆ ಬಂದಿದ್ವಿ. ಅಲ್ಲಿ ನಮ್ಮ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟಿದ್ವಿ. ಆಮೇಲೆ ನಮ್ಮ ತಾಲೂಕು ಆಸ್ಪತ್ರೆಗೆ ಕೊಟ್ಟಿದ್ವಿ. ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಶ್ರೀಧರನ್ ಅವರು, ನಮ್ಮ ಮುನ್ಸಿಪಲ್ ಅಧ್ಯಕ್ಷರು ಪ್ರದೀಪಣ್ಣ ಅವರು, ನಮ್ಮ ಪ್ರಸನ್ನನ ಎಲ್ಲ ಬ್ಲಾಕ್ ಅಧ್ಯಕ್ಷರು, ಮತ್ತು ನಮ್ಮ ಕೃಷ್ಣಯ್ಯ ಅವರು, ಮುನ್ಸಿಪಲ್ ಕಾರ್ಪ್ ಕೌನ್ಸಿಲರು ನಮ್ಮ ರಾಜೇಶಣ್ಣ ಎಲ್ಲ ಬಂದಿದ್ವಿ. ಆ, ಇವತ್ತು ಆ, ಒಂದು ಏನಂತ ಹೇಳ್ತಾರಲ್ಲ, ಆ, ಈ ಸ್ಥಿತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಬರಬಾರ್ದಿತ್ತು. ಅದು ನಮ್ಮ ಅರಕಲಗೂಡು ತಾಲೂಕಲ್ಲಿ ಬಂದಿದೆ. ಅದು ತುಂಬಾ ಬೇಜಾರಾಗುವಂಥ ಸ್ಥಿತಿ. ಯಾಕಂತ ಹೇಳಿದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ಕ- ರಾಜ್ಯಕ್ಕಲ್ಲ, ಇಡೀ ದೇಶಕ್ಕಲ್ಲ, ಇಡೀ ಪ್ರಪಂಚಕ್ಕೆ ಅವರ ಒಂದು ವಿಚಾರವನ್ನ ಸಾರಿರುವಂಥವ್ರು. ಅವರು ಅವ್ರ ಬಗ್ಗೆ ಎಷ್ಟು ಹೊಗಳಿದ್ರು, ಗುಣಗಾನ ಮಾಡಿದ್ರು ಸಾಲದು. ಅಂತ ಒಂದು ಅಂಬೇಡ್ಕರ್ ಭವನವನ್ನು ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ. ಅನುದಾನದ ಕೊರತೆ ಆಗಿದೆ. ಮೂರು ಕೋಟಿ ಅನುದಾನವನ್ನ ನಮ್ಮ ಸೋಷಿಯಲ್ ವೆಲ್ಫೇರ್ ಅವರು ಕೇಳಿದ್ದಾರೆ. ಇದನ್ನ ನಮ್ಮ ಜಿಲ್ಲಾ ಮಂತ್ರಿಗಳು ಮಾದೇವಪ್ಪ ಸಾಹೇಬ್ರ ಗಮನಕ್ಕೆ ಮುಂಚೆನೂ ತಂದಿದ್ದೆ. ಇವತ್ತು ಮತ್ತೆ ನಾಳೆ ನಾಡದ್ರಲ್ಲಿ ಹೋಗಿ ತಗೊಬಂದು ಆದಷ್ಟು ಬೇಗ ಆ, ಭವನವನ್ನ ಶುರು ಮಾಡ್ಲಿಕ್ಕೆ ನಾವು ಆ, ಚಾಲ್ತಿಯನ್ನ ಕೊಡ್ತೀವಿ. ಜೊತೆಗೆ ಈ ನಮ್ಮ ಸರ್ಕಾರದ ಅವಧಿಯಲ್ಲಿ ಮುಗಿಸಿ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ಇದೇ ಜಾಗದಲ್ಲಿ ಮಾಡ್ತೀವಿ. ಹ್ಮ್
ಉಸ್ತುವಾರಿದೊಂದು ಹೇಳಿ ಸರ್, ಸಮಿತಿ ಉಸ್ತುವಾರಿದು.
ಅವು ಸಮಿತಿ ಉಸ್ತುವಾರಿ ಇದು ಮತ್ತೆ ಇಲಾಖೆಗೂ ಸ್ವಲ್ಪ ಸಮಸ್ಯೆಗಳಿದೆ. ಅದು ನಮ್ಮ ಇದ ಅಧಿಕಾರಿಗಳು, ನಮ್ಮ ಜಿಲ್ಲಾ ಅಧಿಕಾರಿ ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಆ, ಉಪನಿರ್ದೇಶಕರಾಗಿರ್ಬೋದು, ಇವರೆಲ್ಲ ಕೂರಿಸಿ ಏನ್ ಮಾಡ್ಬೋದು ಅನ್ನೋದನ್ನ ಪರಿಶೀಲಿಸಿ ಅದು ಒಂದು ಕ್ರಮ ತಗೊಳ್ಳೋ ಕೆಲಸ ಮಾಡ್ತೀವಿ. ಆಯ್ತಾ?